ಸತ್ಯ ವಿಚಾರಗಳನ್ನು ಜನರಿಗೆ ತಿಳಿಸುವ ಪ್ರಯತ್ನದಲ್ಲಿ Dvg Voice ಸದಾ ಸಿದ್ಧವಿರುತ್ತದೆ. ಏಕೆಂದರೆ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ, ನಿಮ್ಮದೇ ಧ್ಯೇಯ.
ಹಾಂ, ಅದೇ ರೀತಿಯಾಗಿ ಏನು ಈ ಕೇಸಿಗೆ ಸಂಬಂಧಪಟ್ಟಂಗೆ ದಾವಣಗೆರೆ ಕೆ ಟಿ ಜೆ ನಗರ ಪೊಲೀಸ್ ಠಾಣೆ ಕೇಸ್ ನಂಬರ್ ಎಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂಗೆ ಹೈಸ್ಕೂಲು ಫೀಲ್ಡಲ್ಲಿ ನೋಡ್ರಿ, ಅವರೇ ಪ್ಲಾನಿಂಗ್ಗಳೆಲ್ಲ ಹಾಕೊಂಬಿಟ್ಟಿದ್ದಾರೆ. ಎಲ್ಲ ಅವ್ರು ಮಾಡ್ಕೊಂಡ್ಲೆ ಅವರು ತೋರಿಸ್ಬೇಕಲ್ಲ. ಅಲ್ಲೇ ಪಾಪ ನಾವು ಅಡ್ಡಾಡಿರ್ತೀವಲ್ಲ, ಅವನು ಯಾವನಾರು ಇಟ್ಕೊಂಡಿರ್ತಾರೆ ಅಂತ ಅನಿಸುತ್ತೆ. ಇದು ಸ್ಟೇಷನ್ ಒಳಗಡೆ ನಿಂತು ಫೋಟೋ ಹೊಡ್ಸಿರ್ತಕ್ಕಂಥದ್ದು. ಇದನ್ನೆಲ್ಲ ಬಿಡಿ, ನಾವು ಅಲ್ಲಿ ಸ್ಟೇಷನ್ಗೆ ಯಾರು ಹೋದ್ರೂ ಅವ್ರು ಮಾಡ್ತಾರೆ, ಪಾಪ ಅದು ಅವ್ರ ಕರ್ತವ್ಯ ಅನಿಸುತ್ತೆ. ಇವು ಯಾರು ಅಂತ ಗೊತ್ತಿಲ್ಲ, ಒಂದು ಸ್ವಲ್ಪ ನಾನು ಇವ್ರ ಬಗ್ಗೆ ಕ್ಲಿಯರಿಟಿ ಕೊಡ್ತೀನಿ ನಮ್ಮ ದಾವಣಗೆರೆಯಲ್ಲಿರ್ತಕ್ಕಂಥ ಹೋರಾಟಗಾರರಿಗೆ. ಖಂಡಿತ ಇವು ಯಾಕಂತ ಹೇಳಿದ್ರೆ ಇವ್ರ ಹೆಸರುಗಳೇ ನನಗೆ ಗೊತ್ತಿಲ್ಲ ನನಗೆ. ಇವರೆಲ್ಲರೂ ಸೇರಿಸಿ ನನಗೆ ಕೊಟ್ಟಾರಂತೆ, ಯಾವುದ್ಯಾವುದೋ ಏಜೆನ್ಸಿಗೆಲ್ಲ ಕೆಲಸ ಮಾಡ್ತಾರಂತೆ ಜಯನಗರದಾಗ. ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಏಪ್ರಿಲ್ ಮಾಯೆ ದಿನಾಂಕ ಹದಿನಾಲ್ಕರಂದು ದಾವಣಗೆರೆ ನಗರದ ನಾಲ್ಕನೇ ಮೇನ್ ಎರಡನೇ ಕ್ರಾಸ್ ಕೆ ಬಿ ಬಡಾವಣೆಯ ಫಿರ್ಯಾದಿ ಶ್ರೀಮತಿ ಸುಧಾರಾಣಿ ಇವರ ನಿವಾಸದ ಮನೆಯ ಒಳಗಡೆ ಈ ಕೆಳಗಿನ ಸಹಿ ಮಾಡಿದ ಪಂಟ್ರುಗಳಾದ ನಮ್ಮಗಳ ಸಮಕ್ಷಮದಲ್ಲಿ ಮಾಡಿದ ಪಂಚನಾಮೆ, ನಮ್ಮಗಳ ಸಮಕ್ಷಮದಲ್ಲಿ ಮಾಡಿದ ಪಂಚನಾಮೆ. ಶ್ರೀ ಸುರೇಶ ತಂದೆ ಸೋಮಣ್ಣ, ಸುಮಾರು ನಲವತ್ತೊಂದು ವರ್ಷ, ನೇಕಾರ ಜನಾಂಗ, ಆಯಿಲ್ ಏಜೆನ್ಸಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಮೂರನೇ cross, Jayanagar B block, Bhagiratha circle ಹತ್ತಿರ, ದಾವಣಗೆರೆ. ಮೊಬೈಲ್ ನಂಬರ್ ಎರಡು. ಹರೀಶ ತಂದೆ ಗಂಗಾನಾಯ್ಕ್, ಸುಮಾರು ನಲವತ್ತಾರು ವರ್ಷ, ಲಂಬಾಣಿ ಜನಾಂಗ, ಉಪನ್ಯಾಸಕರು, English, D R M college, Davanagere. ವಾಸ ಒಂಬೈನೂರ ಎಪ್ಪತ್ನಾಲ್ಕು, ನಾಲ್ಕನೇ ಮೇನು, ಹನ್ನೆರಡನೇ ಕ್ರಾಸ್, ಭಗತ್ ಸಿಂಗ್ ನಗರ, ದಾವಣಗೆರೆ. ಈ ದಿವಸ ದಾವಣಗೆರೆ ಕೆ ಟಿ ಜೆ ನಗರ ಪೊಲೀಸ್ ಠಾಣೆಯಲ್ಲಿ ಶ್ರೀಮತಿ ಲತಾ ಪಿ ಎಸ್ ಐ ಅವರು ನಮ್ಮ ಠಾಣೆಗೆ ಗುನ್ನೆ ನಂಬರ್ ಎಪ್ಪತ್ನಾಲ್ಕು ಬಾರ್ ಇಪ್ಪತ್ತ ಇಪ್ಪ ಎರಡು ಸಾವಿರದ ಇಪ್ಪತ್ತೈದು ಮುನ್ನೂರ ಐದು case number G N B N S ಕಾಯ್ದೆ ಎರಡು ಸಾವಿರದ ಇಪ್ಪತ್ತ್ಮೂರರ ತನಿಖೆಯಾಗಿ ತನಿಖೆಗಾಗಿ ಮೇಲ್ಕಂಡ ಸ್ಥಳಕ್ಕೆ ಬಂದು ನಮ್ಮಗಳ ಪಂಚರುಗಳನ್ನಾಗಿ ಬರಮಾಡಿಕೊಂಡು ಪ್ರಕರಣದಲ್ಲಿ ಮಾಹಿತಿಯನ್ನು ತಿಳಿಸಿ ಪಂಚರುಗಳಾದ ನೋಟಿಸ್ ನೀಡಿದ್ದು ಸ್ವೀಕರಿಸಿ ಹಾಜರಾದೆವು. ಪ್ರಕರಣದ ಫಿರ್ಯಾದಿ ಶ್ರೀಮತಿ ಸುಧಾರಾಣಿಯ ಸ್ಥಳದಲ್ಲಿ ಹಾಜರಿದ್ದು ಇವರನ್ನು ಪರಿಚಯ ಮಾಡಿಕೊಟ್ಟು ಇವರಿಗೆ ಏನನ್ನು ಹೇಳಿ ತೋರಿಸುತ್ತಾರೆ ಆ ಬಗ್ಗೆ ಪಂಚನಾಮೆಯನ್ನು ಮಾಡಿಕೊಳ್ಳಬೇಕೆಂದು ಹೇಳಿಕೊಂಡಿರುವುದರಿಂದ ಒಪ್ಪಿದ್ದೆವು. ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಸುಮಾರು ಹನ್ನೆರಡು ಗಂಟೆಗೆ ಶುಕ್ರವಾರದ ದಿನ ಫಿರ್ಯಾದಿ ಮತ್ತು ಫಿರ್ಯಾದಿ ಗಂಡ ಮನೋಜ್ ಕುಮಾರ್ ಇವರಿಗೆ ನಾಗರಾಜ್, ಹೋಮ್ಗಾರ್ಡ್ಸ್ ದೊಡ್ಡೇಶ್, ಸುನೀಲ್, ಕಾಂತರಾಜ್, ಇವನ್ಯಾರು ಕಾಂತರಾಜು, ಕರಿಯಪ್ಪ, ಅಜಯ್ ಕುಮಾರ್ ಇವರೆಲ್ಲರೂ ಸೇರಿಕೊಂಡು ಮನೆಯೊಳಗಡೆ ನೇರವಾಗಿ ಪ್ರವೇಶ ಮಾಡಿ ಮನೆಯೊಳಗಿದ್ದ ಸುಮಾರು ಎಂಬತ್ತು ಸಾವಿರ ರೂಪಾಯಿಗಳನ್ನು ಒಂದು ಲಕ್ಷ ರೂಪಾಯಿಗಳ ಬೆಲೆ ಬಾಳುವ ಕವರ್ಗಳ ಬ್ಯಾಗು ಆಟೋಗಳನ್ನು ಆಟೋದಲ್ಲೇ ತೆಗೆದುಕೊಂಡು ಹೋಗಿರುತ್ತಾರೆ. ಉಳಿದ ಪ್ಲಾಸ್ಟಿಕ್ ಕವರ್ಗಳನ್ನು ಖಾಲಿ ಮಾಡುತ್ತೇನೆಂದು ಮೂರು ತಿಂಗಳ ಸಮಯ ಕೇಳಿದರೆ ಮತ್ತೆ ಅಷ್ಟರೊಳಗಾಗಿ ನಾಗರಾಜ್ ದೊಡ್ಡೇಶ್ ಈತನು ಮೂವತ್ತ್ಮೂರು ಲಕ್ಷ ರೂಪಾಯಿಗಳಿಗೆ ಬೇಡಿಕೆ ಇಟ್ಟು ನೋಡಿದಾಗ ಫಿರ್ಯಾದ ಫಿರ್ಯಾದಿ ಗಂಡ ತಮ್ಮ ಬಳಿ ಇದ್ದ ನೀವು ಬಿಡುವುದಿಲ್ಲ ಎಂದು ಹೇಳ್ತಾಳೆ. ಸುಮಾರು ಮೂವತ್ತು ಅಡಿ ಅಗಲ, ಪೂರ್ವ ಪಶ್ಚಿಮ ನಲವತ್ತು ಅಡಿ ಉದ್ದ, ಉತ್ತರ ಮನೆಯೊಳ ಟೈಲ್ಸ್ ನೆಲವಾಗಿದ್ದು ನೆಲಮಾಡಿ ಆರ್ ಸಿ ಸಿ. ಏನ್ರಯ್ಯ ಇದು ಮನೆದು? ಶಿವ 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 ಶಿವ. ಡಬಲ್ ಬೆಡ್ರೂಮು. ಹ್ಞೂ ಸ್ಥಳ ಕೃತ್ಯ ಸದರಿ ಮನೆಗೆ ಚೆಕ್ ಬಂದಿ ನೋಡಲಾಗಿ ಪೂರ್ವವಾಗಿ ರೈ ಯಾರಪ್ಪ ನೀವು ಪುಣ್ಯಾತ್ಮ? ಹ್ಞೂ ಸುರೇಶ ಹರೀಶ. ಏನಿದು ಇದು ಇದು ಯಾವ ರೀತಿ ತಿಳ್ಕೋಬೇಕು ಏನು ಒಂದು ಅರ್ಥ ಆಗ್ತಿಲ್ಲಪ್ಪ ನನಗೆ. ಸ್ಥಳಕ್ಕೆ ಹೋಗಿಲ್ಲ ಅಂತಾರೆ, ಇವ್ರನ್ನೆಲ್ಲ ಇಷ್ಟಕ್ಕೊಂದು ಜನ ರೆಡಿ ಮಾಡಿದ್ದಾರೆ. ಹ್ಞೂ ಇಲ್ಲಿ ಸ್ಟೇಷನ್ ಒಳಗಡೆ ನಾವು ಹೋದಾಗ ಫೋಟೋಗಳು ತಗೊಂಡಿದ್ದಾರೆ, ಅದೇ ಫೋಟೋವನ್ನೇ ಇದಕ್ಕೆ ಹಾಕಿದ್ದಾರೆ. ಯಾವ ರೀತಿ ಇದನ್ನು ಕೇಸ್ ನಡೆಸ್ತಾರೆ ನನಗಂತೂ ಗೊತ್ತಿಲ್ಲ. ಇವನು ಆರೋಪಿ ಎ ಒನ್ ನಾಗರಾಜ ಏನು ಹೇಳಿದ್ದಾನೆ ಪಂಚನಾಮೆ ಕುರಿತು, ಯಾಕಂದರೆ ಇವನು ತಪ್ಪಿಸ್ಕೊಂಡು ಹೋಗಿರೋನು ಅವತ್ತಿನ ದಿವಸ ಹಿಡ್ಕೊಂಬಂದು ಬಲವಂತದಿಂದ ತೊಗೊಂಡಿದ್ದಾರೆ. ಹಾಂ, ಅವನೇನು ಮಾಡ್ತಾ ಪೊಲೀಸ್ ಅಂತಂದರೆ ಭಯ, ಮತ್ತು ಕಳ್ಳ ಕಳ್ಳನ ಮನಸ್ಸು ಉಳ್ಳುಳಿಗೆ.
ಇಪ್ಪತ್ತ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಂದು ದಾವಣಗೆರೆ ನಗರ ಕೆ ಬಿ ಬಡಾವಣೆ ನಾಲ್ಕನೇ ಮನೆ ಎರಡನೇ ಕ್ಲಾಸ್ ವಾಸದ ಮನೆ ಸೇಮು. ಆಮೇಲೆ ರಾಜೇಂದ್ರ ಕುಮಾರ್ ತಂದೆ ನೇಮಿರಾಜು, ಮೂವತ್ತೊಂಬತ್ತು ವರ್ಷ, ಜೈನ ಜನಾಂಗ, ಮೆಡಿಕಲ್ ರೆಪ್ ಕೆಲಸ ಮಾಡುತ್ತಿದ್ದಾನೆ. ಮೂರನೇ class, Jayanagar C block, Bhagiratha circle. ಇವರೆಲ್ಲ ಯಾರು ಇವ್ರು? ರಾಜೇಂದ್ರ ಕುಮಾರ್ ಅವರೆಲ್ಲ. ನಿತೇಶ್ ತಂದೆ ಚಂದ್ರಲಾಲ್. ಓ, ಇವರು ಹ್ಞೂ ಪ್ಲಾಸ್ಟಿಕ್ ವ್ಯಾಪಾರ ಮಾಡೋರು. ಏನು ರಿಪೇರಿ ಮಾಡ್ತಾನಪ್ಪ ಇವನು? ಮೊಬೈಲ್ ರಿಪೇರಿ ಕೆಲಸ ಮಾಡ್ತಾನಂತೆ. ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಗಂಟೆ ಸಮಯದಲ್ಲಿ ನಾವು ದಾವಣಗೆರೆ ನಗರದ ಕೆ ಟಿ ಜೆ ನಗರದ ಪೊಲೀಸ್ ಠಾಣೆಯ ಸಮೀಪ ಇದ್ದಾಗ ಕೆ ಟಿ ಜೆ ನಗರದ ಪೊಲೀಸ್ ಠಾಣೆಯ ಶ್ರೀಮತಿ ಲತಾ ಆರ್ ಪೊಲೀಸ್ ಉಪನಿರೀಕ್ಷಕರಾದ ನಮಗೆ ಕರೆ ಮಾಡಿ ಗೂನಿ ನಂಬರ್ ಎಪ್ಪತ್ನಾಲ್ಕು ಬಾರ್ ಇಪ್ಪತ್ತೈದರ ವಿಚಾರವಾಗಿ ಬಿ ಎನ್ ಎಸ್ ತಿಳಿಸಿದಾಗ ನಂತರ ಠಾಣೆಯಲ್ಲಿ ಒಬ್ಬ ಅಸಾಮಿಯನ್ನು ತೋರಿಸಿ ಈತನು ಪ್ರಕರಣ ಎ ಒನ್ ಆರೋಪಿಯಾಗಿದ್ದು ಈತನು ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕರಣದ ಫಿರ್ಯಾದಿ ಸುಧಾರಣೆ ಅವರ ವಾಸದ ಮನೆಯೊಳಗೆ ಹೋಗಿ ಫಿರ್ಯಾದಿ ಮತ್ತು ಫಿರ್ಯಾದಿ ಗಂಡ ಮನೋಜ್ ಕುಮಾರ್ ಅವರಿಗೆ ಪೊಲೀಸರು ಅಂದರೆ ಇವರು ಹೇಳಿರ್ತಾರೆ, ಅವರು ಸಾಕ್ಷಿ ಕೊಟ್ಟಿರ್ತಾರೆ. ಓ, ಹೀಗಿದೆ ಮ್ಯಾಟ್ರು. ಹ್ಞೂ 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 ಹೆದರಿಸಿ ಅಂದರೆ ಪೊಲೀಸ್ನವ್ರು ಹೇಳಿದ್ದಕ್ಕೆ ಪಾಪ ಅವ್ರು ಒಪ್ಕೊಂಡಿದ್ದಾರೆ ಅನ್ನಂಗೆ ಆಯಿತು. ದೊಡ್ಡೇಶು ಸುನೀಲ್ ರವರೊಂದಿಗೆ ಮೂರುವರೆ ಲಕ್ಷ ರೂಪಾಯಿ ಬೆದರಿಸುವಂತೆ ಎಲ್ಲದ್ರಾಗೂ ಅದೇ ಇದೆಯಪ್ಪ, ಮತ್ತೇನಿದೆ ವಿಶೇಷ?